ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅನ್ನುವಂಥ ಚರ್ಚೆ ಈಗ ರಾಜ್ಯದೆಲ್ಲೆಡೆ ಸದ್ದು ಮಾಡ್ತಿದೆ. ಮೊಟ್ಟೆಯನ್ನ ತಿಂದ್ರೆ ಕ್ಯಾನ್ಸರ್ ಬರುವಂತ ವದಂತಿಗಳು ಹರಡ್ತಾ ಇದೆ. ಇದೇ ವಿಚಾರವಾಗಿ ಸದನದಲ್ಲಿ ಸಚಿವ Dinesh Gundurrao ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಈ ಬಗ್ಗೆ ಜನರಿಗೆ ಮಾಹಿತಿಯನ್ನು ನಾವು ಕೊಟ್ಟಿದ್ದೇವೆ. ಯಾವುದೇ ಆತಂಕ ಪಡುವಂತ ಅಗತ್ಯಗಳು ಇಲ್ಲ, ಯಾರು ಕೂಡ ಟೆನ್ಷನ್ ಮಾಡ್ಕೋಬೇಡಿ. ಒಂದು ಕಂಪನಿ ಮೊಟ್ಟೆಯ ಬಗ್ಗೆ ಆತಂಕ ಇತ್ತು. ಕಳೆದ ವರ್ಷ ನೂರ ನಲವತ್ತೇಳು ಮಾದರಿಯನ್ನ ಟೆಸ್ಟ್ ಮಾಡಲಾಗಿತ್ತು ಮೊಟ್ಟೆಯ ಸ್ಯಾಂಪಲ್ಸ್ಗಳನ್ನ. ಒಂದು ಫೇಲ್ ಆಗಿತ್ತು, ಬೇರೆ ಸ್ಯಾಂಪಲ್ಗಳು ಬಹಳ ಚೆನ್ನಾಗಿತ್ತು, ಉತ್ತಮವಾಗಿ ಇತ್ತು. ಆತಂಕ ಪಡೋದು ಬೇಡ, ಮೊಟ್ಟೆ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾರೆ ಸಚಿವರು. ನೋಡಿ, ಕಳೆದ ಕೆಲ ದಿನಗಳಿಂದಲೂ ಕೂಡ ಸಾಮಾಜಿಕ ಜಾಲತಾಣ ಇರ್ಬೋದು, ಸಾರ್ವಜನಿಕ ವಲಯದಲ್ಲಿರ್ಬೋದು, ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬಂದ್ಬಿಡುತ್ತೆ, ಅದಕ್ಕೆ ಪೂರಕವಾದಂಥ ಒಂದಿಷ್ಟು ವಿಡಿಯೋಸು, ಫೋಟೋಸು, ಕೆಲವೊಂದು ಖಾಸಗಿ ಸಂಸ್ಥೆಗಳು ಈ ಮೊಟ್ಟೆಯನ್ನು ಮಾಡುವಂಥ ಬಿಸ್ನೆಸ್ಗಳಿರುತ್ತಲ್ಲ, ಇವ್ರ ಮೇಲೆಲ್ಲ ಅನುಮಾನಗಳು ಬಂದಿತ್ತು, ಕಳವಳಗಳು ವ್ಯಕ್ತ. ಎಷ್ಟು ಜನ ಮೊಟ್ಟೆ ತಿನ್ನೋದು ಕೂಡ ನಿಲ್ಲಿಸ್ಬಿಟ್ಟಿದ್ರು, ಏನಾಗುತ್ತೆ ಅಂತ. ಈ ಬಗ್ಗೆ ಸದನದಲ್ಲಿ ವಿಚಾರ ಬಂದಂತ ಸಂದರ್ಭದಲ್ಲಿ ಸಚಿವರು Dinesh Gundurrao ಅವರು ಒಂದು ಸ್ಪಷ್ಟನೆ ಕೊಡ್ತಾರೆ. ನೋಡಿ, ಈ ಬಗ್ಗೆ ನಾವು ಜನರಿಗೆ ಕೂಡ ಮಾಹಿತಿ ಕೊಟ್ಟಿದ್ದೀವಿ, ಯಾರು ಟೆನ್ಷನ್ ಆಗಬೇಡಿ. ಹೌದು, ಒಂದು ಮೊಟ್ಟೆಯ ಕಂಪನಿ ಏನಿತ್ತಲ್ಲ ಇದ್ರ ಮೇಲೆ ಒಂದಿಷ್ಟು ಆತಂಕ ಇತ್ತು. ಕಳೆದ ವರ್ಷ ನೂರ ನಲವತ್ತೇಳು ಮಾದರಿ ಈ ಮೊಟ್ಟೆಯ ಟೆಸ್ಟ್ ಅನ್ನ ಮಾಡಿದ್ರಂತೆ. ಒಂದೇ ಒಂದು ಫೇಲ್ ಆಗಿತ್ತು, ಬೇರೆ ಎಲ್ಲ ಸ್ಯಾಂಪಲ್ಗಳು ಚೆನ್ನಾಗೇ ಇತ್ತು. ಹಿಂಗಾಗಿ ಯಾರು ಭಯ ಪಡೋದು ಬೇಡ, ಮೊಟ್ಟೆ ಒಳ್ಳೇದು ತಿನ್ನಿ ಅನ್ನೋ ಒಂದು ಸಂದೇಶವನ್ನ ಸಚಿವರು ಸದನದಲ್ಲಿ ಕೊಟ್ಟಿದ್ದಾರೆ.